ನಾನೀಗ ಅಳ್ಳಿನ ಜೋಳ ಉಕ್ಕರಿಸ್ತೇನೆ. ಉಕ್ಕರ್ಸೋದಂತ ಹೇಳ್ತಾರೆ. ಅಳ್ಳಿನ ಜೋಳ ಅಂತಂದ್ರೆ ಅರಳು ಅಂತಿರಲ್ಲ ನೀವು, ಜೋಳದ ಅರಳು ಅಂತೀರಲ್ಲ ಅವು. ಇವು ಜೋಳದ ಅರಳು ನಾವು ಏನು ಮಾಡ್ತೇವಲ್ಲ, ಇವು ಸಪ್ರೇಟ್ ಜೋಳನ ಇರ್ತಾವಂದ್ರೆ ಅಳ್ಳಿನ ಜೋಳ ಅಂತ ಹೇಳ್ತಾರೆ. ಅರಳಿನ ಜೋಳ ಇವ ಸಪ್ರೇಟ್. ಈಗ ನಾವು ನಾರ್ಮಲಾಗಿ ರೊಟ್ಟಿ ಮಾಡೋಕೆ ಏನು ಯೂಸ್ ಮಾಡ್ತೀವಲ್ಲ ಜೋಳ, ಆ ಜೋಳ ಅಲ್ಲ. ಅವು ಬರ್ತಾವ ಏನು ಮಾಡ್ತಾವ ಗೊತ್ತಿಲ್ಲ. ನಾವು ನಮ್ಮ ಕಡೆ ಇವ ಸಿಗ್ತಾವಲ್ಲ, ಹಾಗಾಗಿ ಇವಕ್ಕುರ್ಲಿನ ಮಾಡ್ತೀವಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಇವನ್ನ ಇವಕ್ಕುರ್ಲಿನ ಮಾಡ್ತಾರೆ. ಮತ್ತು ಇವು ಮಾರ್ಕೆಟಲ್ಲೂ ಸಿಗ್ತಾವೆ ನಮಗೆ.
ನಾನು ಪಂಚಮಿ ಟೈಮಲ್ಲಿ ಅಳ್ಳು ಹುರಿದಿದ್ನಲ್ಲ, ಆ ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಅದ್ರೊಳಗೆ ಇನ್ನೂ ಒಂದಿಷ್ಟು ಉಳಿದಿದ್ದು. ಅಳ್ಳು ಎಷ್ಟಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕ್ಕವು. ನಾವು ಒಗ್ಗರ್ಣೆ ಕೊಟ್ಕೊಂಡು ತಿನ್ಬೋದ, ಇಲ್ಲಾಂದ್ರೆ ಉಂಡೆ ಮಾಡ್ಕೊಂಡು ತಿನ್ಬೋದ.
ಹಾಕಂಗಿಲ್ಲ, ಇದು ಚಿಲ್ಕ ಹಾಕಂಗಿಲ್ಲ.
ಹತ್ತಿರ ನಮಗೆ.
ನಮ್ಮ ದೇವ್ ಬಂದ ನೋಡಿ ಈ ಕಡೆ ಈಚೆ ಕಡೆ ಅಲ್ವಾ. ನಮ್ಮ ದೇವ್ ಬಂದ ಮುಂಜಾನೆ ಯಾಕೆ ಮಾರಿರೋ ಕಾರ್ಬಾರಿಂದಾಗೆ ಅವ್ರ ದೊಡ್ಡಪ್ಪ ಹಾಂ ಮೊಸರನ್ನ ಮಾಡಿದ್ ನಾನು.
ಉಟ್ಟು ಉಳಿಸಿ ಉಟ್ಟು ಉಳಿಸಿ.
ನನಗೆ ಮೊಸರನ್ನ ಚಿಂತೈತಿ, ಮೊಸರನ್ನ ತಿಂದೈತಿ, ಎರಡು ಕೋಳಿ ಪಿಳ್ಳಿ ಹಿಡ್ದೈತಿ.
ದೊಡ್ಡ
ಅದನ್ನ ಎಲ್ಲಾರು ಬಿಟ್ಟು ಬರ್ಬೇಕು. ಹಿಡ್ಕೊಂಡು ಬಿಟ್ಟಲ್ಲಿ ಹಿಡಿದು ಕೊಟ್ಟಾನ ನಿಮ್ಮ ದೊಡ್ಡಪ್ಪ ಹಿಡ್ಕೊಂಡಾನ, ಚೂರೈತಿ ಕೈ ಬಿಟ್ಟಾನ, ಹೋಗ್ಬಿಟ್ಟೈತಿ. ಆಚೆಕಡೆ ಬಂದು ಹಿಡ್ಕೊರುವ, ಆಚೆಕಡೆ ಬರ್ತೈತಿಲ್ಲ ಅದು.
ಇಲ್ಲಿ ಬಂದಿರ್ತಲ್ಲ ಅದು, ಈಗ ಇಲ್ಲೇ ಇರ್ತದ.
ನಾವಿಲ್ಲಿ ಅದಕ್ಕೆ ಹಾಲು ಹಾಕಿ ಉಪಕಾರ ಮಾಡ ಇದು ಅದು ಉಪಕಾರ ತೀರ್ಸಾಗತ್ತ ನಮಗೆ. ಇಂಥ ದೊಡ್ಡ ಕೆಲಸ ಮಾಡಾಕತ್ತ ಅದು. ಸಿಟ್ಟ ಬಂದೈತೆ ಅದ್ರ ಮ್ಯಾಗ.
ಇದು ಎದಕ್ಕೆ ಹಾಕಿರ ಮಮ್ಮಿ?
ಹಾಂ, ಅದಕ್ಕೆ ಬಲಿ ಹಾಕಿ ಅದನ್ನ ಹಿಡಿದ ಬೇರೆ ಕಡೆ ಎಲ್ಲಾರು ಬಿಟ್ಟು ಬರ್ಬೇಕಂತ.
ಇದನ್ನ ಎದಕ್ಕೆ ಹಾಕಿರಿ?
4 ಪಿಳಿನ 6 ಪಿಳಿನ ತಿಂದತ್ತಿರದ. ಇದ್ರೊಳಗೆ ಏನಿಲ್ಲ, ಒಂದಿಟ ಇದಿತ್ತು ಅದು ಜೋಳದ ಹಸನ್ ಮಾಡಿನ ಇದನ್ನ ಮಾಡ್ಬೇಕು. ಜೋಳ ಹಾಕಿತ್ತಲ್ಲ ನಾನು ಅಲ್ಲೇ ಊರಾಗಿದ್ದಾಗ ಜೋಳ ಕೊಯ್ಯಕಂತ ಹೋಗಿದ್ದು ನೋಡ್ರಿ. ಆ ಜೋಳದ ಅವ ಭಾಳ ಕುಡಿಸ್ಬಿಟ್ಟಿದ್ದೆ ಅವನು. ನಾನು ಇವ್ನ ಯಾಕೆ ಇಷ್ಟು ಕುಡ್ಸಿವ ಅಂತ ಹೇಳೀನಿ. ಇವನು ಸಪ್ರೇಟ್ನ ಸಿಗ್ತಾವ ಇವು. ನಮ್ಮ ಯಜಮಾನ್ರ ಅಥವಾ ಹಾಲ್ನೂರು ಹಾಲು ಹಿಂಗೆ ಹಿಂಗೆ ಇಡ್ತೀನಿ, ಹಿಂಗೆ ಒಲಿ ಹೊತ್ತಿಸ್ತೀನಿ ಹಾಲು. ಬರ್ರಿ.
ಸಿಲೆಬಸ್
ಹೆಂಗ್ರಿ ಒಬ್ಬೊಬ್ರ ಮಾತಾಡಕತ್ತೀರ್ನ ರೀ?
ಸಿಲೆಬಸ್ ಎಲ್ಲ ಮುಂದೆ ಹೋಗ್ಬೇಕಂತ, ಸಿಲೆಬಸ್ ಮುಂದೆ ಹೋಗೈತಿಲ್ರಿ ಅದು.
ಆ ಕಡೆ ಮಾತಾಡಕತ್ತೀರಿ.
ಇಲ್ಲ ಸರ್, ಎಷ್ಟೆಷ್ಟು ಆಗೈತ್ರಿ ಇದು? ಟೈಮ್ ಅಂದ್ರೆ ಈಗ 2-2.5 ತಿಂಗಳು ಹೋದ್ ಸಾಹೇಬ್ರೆ.
ಕಬ್ಬಿನ ರೌದಿ ತೊಗೊಂಬಂದ ನಾನು ಪುಟ್ಟಿ ಮಾಡಾಕತ್ತೇನಿ. ನಾನು ಡೀಸೆಲ್ ಹಾಕ್ತಿದ್ನಲ್ಲ, ಮಳೆ ಅತಿ ಹತ್ತಾಗೆಲ್ಲ ರೌದೆಲ್ಲ ಆಗಿದಾಗಿರ್ತೈತಿ, ತೆಂಗಿನ ಅದು ಗರಿದು ಇದು ಬರ್ತೈತಲ್ಲ, ಅದನ್ನ ತೊಗೊಂಡ ಹಚ್ಚ್ರಿ, ನಾವು ಹಂಗೆ ಹಚ್ತೀವಿ ಅಂತ ಹೇಳಂತಂದ್ರೆ. ಮಳೆ ಇರಲಿಲ್ಲ ಅಂದ್ರೆ ಹಿಂಗೆ ಏನಾದರೂ ತೊಗೊಂಡು ಹಚ್ಚಿರ್ತೇನೆ. ಮಳೆ ಇತ್ತಂದ್ರೆ ನಾನು ತೋದಿರ್ತೈತಲ್ಲ, ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ. ಆ ಟೈಮಲ್ಲಿ ಡೀಸೆಲ್ ಬಳಸಲೇಬೇಕು. ಸಣ್ಣ ಕಟ್ಟಿಗೆ ಇದ್ರೆ ಹಂಗೆ ಪುಟ್ಟಿ ಮಾಡ್ತೇನೆ, ಸಣ್ಣ ಕಟ್ಟಿಗೆ ಇರಲಿಲ್ಲ ಅಂದ್ರೆ ಇದು ಕರಗ ಬೋಗಾನಿ ಕರಗ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇಡೋದು. ಇಲ್ಲೇ ಬೋಗಾನಿ ತೊಗೊಂಡೇನಿ. ಮೊದಲು ನಾ ಇವನ್ನ ಹೆಂಗೆ ಉಕ್ಕರಿಸ್ತೇನೆ ಅಂತ ಹೇಳ್ತೇನೆ ನಾನು. ಯಾರಾದ್ರೂ ನಿಮ್ಮ ಕಡೆ ಹಿಂಗೆ ಜೋಳ ನಮ್ಮ ಉತ್ತರ ಕರ್ನಾಟಕದವ್ರು ಎಲ್ಲ ಕಡೆ, ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರ್ತೈತಿ. ನೀವು ಅಂದ್ರೆ ಉತ್ತರ ಕರ್ನಾಟಕಕ್ಕಿಂತ ಬೇರೆ ಕಡೆ ಎಲ್ಲ ನನ್ನ ವಿಡಿಯೋ ನೋಡ್ತೀರಲ್ಲ, ಅಕಸ್ಮಾತ್ ಈ ಜೋಳ ಸಿಕ್ಕು ಅಂದ್ರೆ ನೀವು ಮಾಡ್ಕೊಂಡು ತಿನ್ನಿರಿ, ಸಿಕ್ಕಾಪಟ್ಟೆ ರುಚಿ ಅಕ್ಕ, ಮತ್ತು ಭಾಳ ಅಂದ್ರೆ ಭಾಳ ಇಷ್ಟಪಟ್ಕೊಂಡು ತಿಂತೀರಿ ನೀವು. ನೀರು ಇವು ಕುದಿಯಾಕ ಎಷ್ಟು ಬೇಕಲ್ಲ, ಅವು ಕಾಯಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೊಳ್ಳೋದು. ನೀರು ಇಷ್ಟ ಅಷ್ಟು ಅಂತ ಏನಿಲ್ಲ, ನೀರು ಜಾಸ್ತಿ ಆದ್ರೂ ನಡಿತೈತೆ, ಆದ್ರೆ ಕಡಿಮೆ ಆಗಬಾರ್ದು ಅಷ್ಟು. ಇದನ್ನು ತೆಗಿಲ್ಲ ಇಡ್ಲೆ, ತೆಗೋದ್ನಿ ಅಂದ್ರೆ ಬೋಗಾನಿ ಭಾಳ ಕರ್ರಗಾಗ್ಬಿಡ್ತೈತಪ್ಪ, ಸ್ಟೀಲಿಂದಲ್ಲ ಅದ. ಹಾಗಾಗಿ ಇವೀಗ ನೀರ ಕುದಿ ಬರ್ಬೇಕು. ಇವು ಕುದಿ ಬಂದಿಂದ ಇನ್ನು ಜೋಳ ಐತಲ್ಲ, ಜೋಳನ ಇದ್ರೊಳಗೆ ಹಾಕೋದು. ಇವು ಜೋಳ ಹೆಂಗಂತಂದ್ರೆ ಮ್ಯಾಗ ಬರ್ತಿರ್ತಾವೆ, ನಾವು ಅವಾಗ ತೋರಿಸ್ತೇನೆ ನಾನು. ಇವ್ನ ಹುರಿದೀಗ ತೋರ್ಸೋಕೆ ಆಗಂಗಿಲ್ಲ, ಯಾಕಂದ್ರೆ ಇವು ಕಂಪ್ಲೀಟಾಗಿ ನಾವು ಒಣಗಿಸ್ಕೋಬೇಕು ಇವನ್ನ. ಅಂದ್ರೆ ಬಿಸಿಲಾಗಲ್ಲ ನೆಳಾಗಲ್ಲ ಇವು ಉಕ್ಕರ್ಸ್ಕೊಂಡಿಂದ ತಂಬತ್ತಿ ಎಷ್ಟೊಂದು ಇರಲಿಲ್ಲ ಅಂದ್ರೆ ಲಗೋಣನ್ನ ಇದಕ್ಕೆ ಆರ್ತಾವ ಇವು. ಒಳಗೆ ಒಂದು ಅರ್ಬಿ ಹಾಸಿ ಇವನ್ನ ಹಾಕಿಬಿಟ್ರೆ ಜಲ್ದಿನ ಆರ್ತಾವ. ನಾನು ಇವನ್ನ ಹುರಿ ಮುಂದೆನೂ ತೋರಿಸ್ತೇನೆ ನಾನು, ಅಳ್ಳು ಹುರಿ ಮುಂದೆನೂ ಹೆಂಗಂತೇಳಿ. ಮೊದಲು ಇವ್ನು ಹುರಿಯಾಕಂತ ನನ್ನ ಸಪ್ರೇಟ್ ಇವು ಸಿಗ್ತಿದ್ದು ಮಣ್ಣಿನ, ಓಕೆನಾ ಅಂತಿದ್ರಪ್ಪ. ನಿಮ್ಮ ಕಡೆ ಏನಂತಾರಂತ ಹೇಳ್ರಿ ಯಾರಿಗಾದ್ರೂ ಗೊತ್ತಿದ್ರೆ. ಮಣ್ಣಲ್ಲೇ ಮಾಡ್ತಾರೆ, ಈಗ ಮಣ್ಣಿನ ಗಡಿಗಿರ್ತಲ್ಲ ಹಂಗೆ ಅಗಲನು ಹಿಂಗೆ ಬಾಳ್ಗಿ ಶೇಪಲ್ಲಿ ಸ್ವಲ್ಪ ತೆಗ್ಗು ಇರ್ತಿದ್ದವ, ಅವಕ್ರೊಳಗನ ಹುರಿತಿದ್ರು. ಆದ್ರೆ ಈಗ ಸಿಗ್ತಾವೇನಿಲ್ಲ ಡೌಟ್, ಸಿಗ್ಬೋದು ಬಹುಶಃ ಅಷ್ಟು, ಅದ್ರ ಮೊದಲಿನಷ್ಟು ಕ್ವಾಲಿಟಿ ಬರಾಕಿಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದ್ರೆ ಬುಟ್ಟಿಗೆ ಇದು ಕೆಬ್ಬನ ಬುಟ್ಟಿ ಇದ್ರೆ ಏನು ಚಲೋ, ಇಲ್ಲಾಂದ್ರೆ ಕೆಬ್ಬನ ಬುಟ್ಟಿ ಏನಿಲ್ಲ, ಅಲ್ಯೂಮಿನಿಯಮ್ಗೆ ಮಣ್ಣು ಹಚ್ಚಿ ನಾನು ಅದ್ರೊಳಗನ್ನ ಹುರಿತೇನೆ. ಕಾಟನ್ ಬಟ್ಟೆ ಅಂತೂ ಕಂಪಲ್ಸರಿ ಬೇಕು ಹುರಿಯಾಕ.
ಇವು ನೀರು ಕಾಯ್ಬೇಕಾದ್ರೆ ಭಾಳ ಟೈಮ್ ತಗೋತೈತಿ. ಒಳಗೆ ಗ್ಯಾಸಿನ ಮ್ಯಾಗ ಕುದಿಸ್, ಗ್ಯಾಸಿನ ಮ್ಯಾಗನ ಮಾಡ್ಬೇಕಂತನ್ನಿ. ಹೆಂಗಿದ್ರು ಅಷ್ಟೊಂದು ಗಾಳಿ ನಿದ್ರಕ್ಕಿಲ್ಲ, ಅದಕ್ಕೆ ಇಲ್ಲೇ ಮಾಡಿದ್ರಾತಂತ ಇಲ್ಲೇ ಮಾಡಾಕತ್ತೀನಿ ಇವತ್ತಿನ.
ನಮ್ಮ ಯಜಮಾನ್ರು ಈಗ ಬಂದರು. ಅಯ್ಯ, ಮನಗಂಡ ಗಾಳಿ ಬಿಡ್ತೈತೆ, ಬೆಂಕೆಲ್ಲ ಹಾರಕತ್ ಬಿಡ್ತು, ಹೆದರಿಕೆ ಬಂತಪ್ಪ.
ನಿನಗೇನು ಹೇಳಕ್ ಬರ್ತೈತಿ?
ಹಾಂ, ಎಲ್ಲ ಈ ಬೆಟ್ಟ ಆಗಲಿಲ್ಲ ನಿನಗೆ?
ಅಲ್ಲ, ಇವ್ರ ಕರ್ನಾಟಕ.
ಹಾಂ, ಇವು ಆಗ ಇಟ್ಟು ನೋಡ್ರಿ, ಇನ್ನೂ ಕುದಿ ಬರೋಲ್ಲ ನೀರು. ಈಗ ಇದಾಗ್ಯಾವ, ಇವನ್ನ ಹಾಕಿಬಿಡ್ತೇನೆ. ಯಾಕಂದ್ರೆ ಭಾಳ ಅಂದ್ರೆ ಒಮ್ಮೆ ಸಡನ್ಲಿ ಗಾಳಿ ಭಾಳ ಬಿಡುತ್ತಪ್ಪ. ಈಗ ಇದ್ರೊಳಗೆ ಉಪ್ಪು ಹಾಕ್ತೇನೆ. ಉಪ್ಪು ಇಟ ಐತಿ, ಇಷ್ಟು ಹಾಕಿಬಿಡ್ತೇನೆ ಅದನ್ನು. ಒಂದು ಇಟ ಐತಿ, ನಟ್ ಬೇಕೇ ಬೇಕಾಗಿತ್ತು. ಸದ್ಯಕ್ಕೆ ಚಮಚನೂ ತಂದಿಲ್ಲ ನಾನು. ಇವು ಸರಿಯಾಗಿ ಉಕ್ಕರ್ಸ್ಲಿಲ್ಲ ಅಂದ್ರೆ ಸರಿಯಾಗಿ ಏಳಂಗಿಲ್ಲ. ನನ್ನ ಸುಳ ಇಲ್ಲಿ ಬರೋಬ್ಬರಿ ಒಂದು ತಾಸು ಆತು ನೋಡ್ರಿ ಇದನ್ನಿಟ್ಟು. ಏನು ಮಾಡಿದ್ರು ಗಾಳಿ ಕಾಯಿನ ಒಲ್ಲು ಕುಡಿ ಅನ್ಸ ತೆಗೆದು ಬಿಡ್ತಾನೆ. ನೀರು ಭಾಳಷ್ಟು ಕಾದಿದ್ದು ಅಂದ್ರೆ ಇವನ್ನ ಜೋಳ ಏನು ಹಾಕ್ತೀವಲ್ಲ, ಹಾಕಿದ ಖುಷಿ ನೀವು ಹಿಂಗೆ ಮ್ಯಾಗ ಬರ್ತಾವೆ. ಮ್ಯಾಗ ಬರೋಣಂತ್ಲೇನ ನಾವು ರೆಡಿ ಆಗ್ಯಾವ ಅಂತ ಅರ್ಥ. ಮತ್ತು ಪೂರ್ತಿ ಕುದಿಸ್ಬಾರ್ದು ನಾವು. ಕುದಿಸಿದ್ರೂ ಅವು ಅಳ್ಳು ಅಂತೀವಲ್ಲ, ಚಲೋ ಬರಂಗಿಲ್ಲ ಉರಿ ಮುಂದೆ. ಈಗ ಇನ್ನು ಇಷ್ಟ ತಕ್ಕೋತೇನೆ, ತಕ್ಕೊಂಡು ಹಾಲು ಇಡ್ತೇನೆ, ಮಳೆ ಬರೋಂಗಾತು. ನಾನು ಇವನ್ನ ನೀರಾಗಿನ್ನು ತೆಗದ ಇಲ್ಲಿ ಕಲ್ಲಿನ ಮ್ಯಾಗ ಹಾಕೇನಿ ನೋಡ್ರಿ. ನೀರು ಇಷ್ಟು ಬಸ್ದನ ಹಾಕೇನಿ ಇಲ್ಲಿ ಆರ್ಲಿ ಅಂತ ಹೇಳಿ ಒಂದಿಟ್ಟು. ಈಗ ತೊಗೊಂಡು ಹೋಕ್ಕೇನಿ, ಮತ್ತು ಒಳಗೆ ಹೋಗಿ ಅಲ್ಲಿ ಒಳಗೆ ಹಾಕ್ತೇನೆ. ನನಗೆ ಅವ ಇನ್ನೊಂದು ಏನು ಹೇಳಿದಳಂತಂದ್ರೆ, ಇವ್ನ ಹಿಂಗೆ ಉಕ್ಕರ್ಸ್ತಿಲ್ಲ, ಉಕ್ಕರ್ಸ್ದಿಂದನೂ ನಾವು ಹುರಿಬೋದಂತ, ಇಲ್ಲ ಒಣಗಿಸಿದ್ರೆ ಪೂರ್ತಿ ಒಣಗಿಸ್ಬೇಕಂತ, ಇಲ್ಲಾಂದ್ರೆ ಉಕ್ಕರ್ಸ್ದಿಂದ ಹುರಿದ್ರೂ ಬರ್ತಾವಂತ. ನಾನು ಒಂದು ಸಲ ಟ್ರೈ ಮಾಡಿಲ್ಲ. ಈಗ ಇಲ್ಲಿ ನಾನು ಟ್ರೈ ಮಾಡಿ ನೋಡ್ಬೇಕು, ನಿಮ್ಗೆ ತೋರಿಸ್ಬೇಕಂತಂದ್ರೆ, ಗಾಳೊಂದು ಏಕಾಏಕಿ ಭಾಳ ಅಂದ್ರೆ ಭಾಳ ಬಿಡಾಕತ್ತೈತಪ್ಪ. ಯಾಕಂದ್ರೆ ಮುಂದೆ ಕಬ್ಬು ಐತಲ್ಲ, ಅದು ರೌದೆಲ್ಲ ಒಣಗೈತೆ ನೋಡ್ರಿ. ಇದು ಒಂದು ಬೆಂಕಿ ಕೆಂಡ ಏನಾರು ಹೋತಂದ್ರೆ ಇಡೀ ಕಬ್ಬಿನ ಪಡಕನ ಉರಿ ಹತ್ತುವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ಸುಮ್ಮನೆ ರಿಸ್ಕ್ ತೊಗೊಳೋದು ಬ್ಯಾಡ ಅಂಥೇಳಿ ನಾನು ಮತ್ತು ಇಲ್ಲೇ ಹೊರಗೆ ಮುಂಜಾನೆ ಮಾರ್ನಿಂಗ್ ಟೈಮಲ್ಲಿ ನಾಳೆ ಮುಂಜಾನೆ ಆಕ್ಕೇತೇನಿಲ್ಲ ಗೊತ್ತಿಲ್ಲ. ಇವು ಆರಿದ್ವು ಅಂದ್ರೆ ನಾಳೆ ಮುಂಜಾನೆಗೆ ನಿಮ್ಮ ಜೊತೆ ಶೇರ್ ಮಾಡೋಕೆ ಟ್ರೈ ಮಾಡ್ತೇನೆ. ಇಲ್ಲೇ ಹಾಲು ಇಟ್ಟೇನಿ. ಇದಕ್ಕಾರಂದ ಒಲೆಗಿನ ಬೂದಿ ಇರ್ತೈತಿಲ್ಲ, ಹಾರ ಬಿದ್ದಿರ್ತೈತಿ, ಏನಾಗಂಗಿಲ್ಲ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋನ ಲೈಕ್ ಮಾಡಿರಿ, ಲೈಕ್ ಮಾಡಿ ವಿಡಿಯೋನ ನೋಡಿರಿ. ಆದಷ್ಟು ಫ್ರೀ ಟೈಮಲ್ಲಿದ್ದಾಗ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಭಾಳ ಭಾಳ ಮುಖ್ಯ ನನಗೆ. ಹಾಗಾಗಿ ಪ್ಲೀಸ್ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ.
ಫ್ರೆಂಡ್ಸ್, ನಾನಿವತ್ತು ಇದು ತರಕಾರಿ ಪಲಾವ್ ಆದರೂ ಅಂತ ಅಂದ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಒಟ್ಟಿನಲ್ಲಿ ಆರೋಗ್ಯಕರವಾದ ಎಲ್ಲ ತರಕಾರಿನೂ ಹಾಕಿ ನಾನು ಅನ್ನ ಮಾಡಾಕತ್ತೇನಿ. ಏನೋ ವೆಜ್ಜ ಬಿರಿಯಾನಿ ಆದರೂ ಅನ್ಕೋರಿ, ಏನು ನಿಮ್ಗೆ ಯಾವ ಥರ ಬರ್ತೈತೆ ಆ ಥರ ಹೆಸ್ರು ಕರೀರಿ. ಇಲ್ಲೇ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ. ಇವು ಬೀನ್ಸ್, ಮೆಣಸಿನ್ಕಾಯಿ, ಸೌತೆಕಾಯಿ, ಮತ್ತು ಇದು ಅವರೆಕಾಯಿ, ಅವರೆಕಾಳಿನ ಪಲಾವ್ ಆದರೂ ಅನ್ರಿ. ಟೊಮೆಟೊ, ಒಂದು ಟೊಮೆಟೊ. ಇದು ಗೊತ್ತಾಕೈತಲ್ರಿ. ವಾವ್, ಎಷ್ಟು ಕಲರ್ಫುಲ್ ಕಾಣ್ಸಾಕತೈತೆ ನೋಡ್ರಿ. ನಮ್ಮ ಹೊಲದಾಗ ಒಂದು ಹುಂಚಿ ಗಿಡ ಐತಿ, ಹಿಂಗೆ ಐತೆ, ರಕ್ತ ಹುಂಚಿ ಅನ್ನಂತ ಹೇಳ್ತೀವಿ. ಯಾಡಿದ್ದು ಗಿಡಗಳು ಅಲ್ಲಿ ಆಚೆ ಮನೆ ಐತಲ್ಲ, ಅವಾಗ ಕೂಡಿದ್ದಾಗನ ನಾವು ನಡಕಿತ್ತದ ಹೊಲದಾಗ ಕಡ್ಸಿಸಿದ್ವಿ. ಸೇಮ್ ಹಿಂಗೆ ಐತೆ ನೋಡ್ರಿ ಅದು ಕಲರ್. ಕಾಯಿ ಆತಂದ್ರೆ ಸೇಮ್ ಟು ಸೇಮ್ ಹಿಂಗೆ ಆಕಿತ್ತು ರಕ್ತ ಹುಂಚಿನ ಗಿಡ. ಇದು ಬೀಟ್ರೂಟ್ ಮತ್ತು ಹುಂಚೆ ಏನಲ್ಲ, ಬೀಟ್ರೂಟ್, ಕೊತ್ತಂಬರಿ, ಗಜ್ರಿ ಇಷ್ಟು ತೊಗೊಂಡೇನಿ. ಇನ್ನು ಆಲೂಗಡ್ಡೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಇದನ್ನಷ್ಟು ತಿಂದು ಜೀರ್ಣ ಮಾಡ್ಕೊಂಡು ಖುಷಿ ಪಟ್ರೆ ನನ್ಗೆ ಖುಷಿ. ನೋಡಿದ್ರಲ್ಲ ನಾನು ಏನೇನು ತೊಗೊಂಡೇನಂತ ಹೇಳ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸಾಕತ್ತೈತೆ ನೋಡ್ರಿ. ಇನ್ನೂ ಆಲೂಗಡ್ಡೆ ಹಾಕಿದ್ರೆ ಇನ್ನೂ ಇದಕ್ಕಿತ್ತ. ನಮ್ಮ ಮನೆಯವ್ರು ಯಾವ ತರಕಾರಿ ತಿನ್ನೋಕೆ ಇಷ್ಟನ ಪಡಂಗಿಲ್ಲ. ಒಟ್ನಲ್ಲಿ ಹೆಂಗಾದ್ರೂ ಮಾಡಿ ತಿನ್ನಿಸ್ಬೇಕು ಅವ್ರಿಗೆ ಇವತ್ತು. ನಾನೀಗ ಇದ್ರೊಳಗನ ಮಾಡ್ಕೋತೀನಿ. ಇದನ್ನ ನಾನು ತೊಗೊಂಡಾಗಿನ ಸುಟ ಅದ್ರೊಳಗನ ಮಾಡಾಕತ್ತೀನಿ. ಕುಕ್ಕರ್ದಾಗ ಭಾಳ ಮಾಡಾಕತ್ತಿಲ್ಲ. ನಾವು ಕುಕ್ಕರ್ ಬಳಸ್ಬೇಕಿಲ್ಲ ಅಂತಲ್ಲ, ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಎಲ್ಲರೂ ನಾವು ಏನಂತಂದ್ರೆ ಈಗ ಫಾಸ್ಟ್ ಕಾಲ ಅಂತಾರಲ್ಲ, ಹಂಗಾಗಿ ಲಘುನ ಆಗ್ಬೇಕು, ಲಘುನ ಆಗ್ಬೇಕು. ಹಂಗಾಗಿ ಎಲ್ಲರೂ ಕುಕ್ಕರ್ನ ಯೂಸ್ ಮಾಡ್ತೇವಿ. ಬಟ್ ಈ ಥರ ಇವನ್ ತೊಗೊಂಡ್ರೆ, ಬಾಂಡೆ ಸಾಮಾನು ತೊಗೊಂಡ್ರೆ ಕುಕ್ಕರ್ ಅವಶ್ಯಕತೆನೇ ಇರಂಗಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಅವ್ನು ತೊಗೊಳೋದು ಕಷ್ಟ, ಯಾಕಂದ್ರೆ ರೇಟ್ ಭಾಳಲ್ಲ. ಹಂಗಾಗಿ ಬೇಕಿದ್ರೆ ನಾವು ಇದ್ರೊಳಗೆ ಗೋಡಂಬಿನೂ ಹಾಕೋಬೋದು, ದ್ರಾಕ್ಷಿನೂ ಹಾಕೋಬೋದು. ಇಲ್ಲಿ ಒಂದು ಬೀಟ್ರೂಟ್ ಒಳಗೆ ಇಷ್ಟು ತೆಗೆದಿಟ್ಟೆ ನಾನು, ಅರ್ಧದೊಳಗೆ ಗಿರ್ದ ಹಾಕಿ ನಾನು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಇಷ್ಟಪಡಂಗಿಲ್ಲ. ನಾಳೆ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಮಾಡಿದ್ರೆ ಅವಾಗ ಹೆಂಗಾದ್ರು ಮಾಡಿ ತಿನ್ಸೋದು ಅವ್ರಿಗೆ. ಅನ್ನಕತ್ತಾರ ಎಲ್ಲರೂ ಕುಂತ್ಕೊಂಡ್. ಹಿಂಗೆ ತೆಗಿಬೇಕಲ್ಲ, ಇದ್ರೊಳಗೆ ಕಾಣಿಸಂಗಿಲ್ಲ ಏನು. ಈಗ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋತೀನಿ. ಕ್ವಿಕ್ಕಾಗೆ ಮಾಡೋಣಂತ, ಭಾಳ ಅಂದ್ರೆ ಭಾಳ ರುಚಿ ಆಕೈತಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದೇನೋ, ಬಟ್ ನಾನು ಹೆಂಗೆ ಮಾಡ್ತೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡಾಕತ್ತೇನಿ ಅಷ್ಟೆ. ದೇಶವರೇ ಹೆಸರೈತೆ ಯಪ್ಪ, ನಾವು ಏನೇನೋ ಮಾತಾಡ್ತಿರ್ತೇವಿ. ನಾನಿಲ್ಲೇ ಸಾಸ್ವಿ ಜೀರಿಗೆ ಹಾಕೋತೇನಿ. ಕಾದೈತೆ ನೋಡ್ರಿ. ಮತ್ತು ಕರಿಬೇವು ಹಾಕ್ತೇನೆ ನಾನು. ಅದರ ನಂತರ ಉಳ್ಳಾಗಡ್ಡಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈಗ ಇವಿಷ್ಟು ಕಲರ್ ಚೇಂಜ್ ಆಗ್ಬೇಕಾ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಹೇಳಿದ್ನೆಲ್ಲ, ಇದು ಕಾಯು ಮಟ್ಟ ಅಷ್ಟ ತಡ, ಕಾದಿಂದ ಕ್ವಿಕ್ ಆಗಿನ ಎಲ್ಲ ಫ್ರೈ ಆಕೈತಿ ಮತ್ತು ಅಡುಗೆನೂ ಅಷ್ಟೇ ಕ್ವಿಕ್ ಆಗಿನ ಆಕೈತಿ. ನಾನೀಗ ಇಲ್ಲೇ ಬೀನ್ಸು ಮತ್ತು ಮೆಣಸಿನ್ಕಾಯಿ ಹಾಕೊಂಡೇನಿ. ಮೆಣಸಿನ್ಕಾಯಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದ, ಖಾರದ ಪೌಡರ್ನು ಹಾಕೋಬೋದ. ಅವು ಚಟಪಟ ಸಿಡಿಯಾಕತ್ತು. ಈಗ ಬೀಟ್ರೂಟ್ ಹಾಕ್ತೇನೆ ನಾನು. ಇಷ್ಟನ್ನು ಎಲ್ಲ ಒಮ್ಮೆ ಹಾಕ್ಬಿಡ್ತೇನೆ. ಉಳ್ಳಾಗಡ್ಡಿ ಫ್ರೈ ಆದಿಂದ ಇಷ್ಟನ್ನು ಒಮ್ಮೆ ಹಾಕೊಂಡು ನಾವು ಫ್ರೈ ಮಾಡ್ಕೊಳ್ಳೋದು. ಕಾಣಿಸ್ತಿಲ್ಲ ನಿಮ್ಗೆ? ನಾನಿಲ್ಲಿ ಒಂದ ಕಪ್ ಅಕ್ಕಿ ತಗೊಂಡೇನೆ, ಒಂದು ಕಪ್ಪಿನ ಮ್ಯಾಗ ಒಂದಿಷ್ಟು. ಇದ ಹೋಮ್ ಮೇಡ್ ಅರ್ಶಿನ ಪೌಡರ್. ನಾನು ಇಲ್ಲೊಂದಿಟ್ಟ ಜೀರಿಗೆ ಹಾಕೇನಿ, ಬಟ್ ಜೀರಿಗೆ ಪೌಡರ್ ಹಾಕೇನಿ. ಬೇಕಿದ್ರೆ ಗರಂ ಮಸಾಲೆ ಹಾಕೋಬೋದ, ನಾನು ಹಾಕಂಗಿಲ್ಲ. ಈಗ ಉಪ್ಪು ಹಾಕ್ಬಿಡೋಣ ಎಷ್ಟು ಬೇಕಷ್ಟು. ಅಂದ್ರೆ ಲಗುನ ಇಷ್ಟು ಇವ ಬೇಯ್ತಾವಂತ, ಉಪ್ಪು ಹಾಕೋದ್ರಿಂದ ಮೆತ್ತಗಾಗ್ಬಿಡ್ತಾವ. ಇಷ್ಟು ತರಕಾರಿ ಎಲ್ಲನೂ ಮಸ್ತಾಗಿ ನಾವು ಫ್ರೈ ಮಾಡ್ಕೋಬೇಕ. ಬೇಕಿದ್ರ ಮೆಣಸಿನ್ಕಾಯಿ ಒಂದಿಟ್ಟು ಖಾರ ಪುಡಿ ಹಾಕೋಬೋದ. ಈಗ ಮುಚ್ಚಿಡ್ತೀನಿ ಒಂದು 2 ನಿಮಿಷ. ಈಗ ಇದನ್ನ ಒಂದು 2 ನಿಮಿಷ ನಾನು ಇಷ್ಟನ್ನು ಬೇಯಿಸ್ಕೊಂಡೇನಿ. ಟೊಮೆಟೊ ಮೆತ್ತಗ ಆದಿಂದ ನಾವು ಅಕ್ಕಿ ಸೇರಿಸ್ಕೋಬಹುದು. ನಾನು ಟೊಮೆಟೊ ಯಾಕೆ ಉದ್ದಿ ಹೆಚ್ಚೇನಂದ್ರೆ ನಮ್ಮ ಮನೆಯವರು ಟೊಮೆಟೊ ಇಷ್ಟ ಆಗಂಗಿಲ್ಲಲ್ಲ, ಹಾಗಾಗಿ ಅವ್ರಿಗೆ ತೆಗ್ಯಾಕ ಈಸಿ ಆಗ್ಲ ಅನ್ನೋ ಉದ್ದೇಶದಿಂದ ನಾನು ಟೊಮೆಟೊ. ಈಗ ನಾನು ಅಕ್ಕಿ ಹಾಕ್ರಿಂದ ಮಿಕ್ಸ್ ಮಾಡ್ಕೊಳಕತ್ತೇನೆ. ನಾವು ಬೀಟ್ರೂಟ್ ಹಾಕಿರ್ತೇವಲ್ಲ, ಕಲರ್ ಬಿಡ್ತದ.
ಬೀಟ್ರೂಟ್ ಹಾಕಿದ್ರೆ ಚಲೋ ಆಕೈತಿ ಅಂತ ಅನ್ಬೋದ, ಬಟ್ ಚಲೋ ಆಕೈತಿ. ಈಗ ಎಷ್ಟು ಬೇಕಷ್ಟು ನೀರು ಹಾಕೊಂಡ್ಬಿಡೋದು. ನಾನು ಹೇಳಿದ್ನಲ್ಲ, ನಾನು ಆಲೂಗಡ್ಡಿನೂ ಹಾಕ್ತೀನಿ ಮತ್ತು ಬ್ಯಾಳೆನೂ ಇದು ತೊಗರಿ ಬೇಳೆನೂ ಹಾಕ್ಬೋದು, ಆಲೂಗಡ್ಡಿನೂ ಹಾಕ್ಬೋದು ಇದ್ರ ಜೊತೆ ನಾನು. ಈಗ ಎಷ್ಟು ಬೇಕಷ್ಟು ನೀರು. ನಾನು ಇವನ್ನ ನೀರು ಒಂದು ತೊಳೆದು ಒಂದು 10-15 ನಿಮಿಷ ಬಿಟ್ಟು, ಒಂದು 10 ನಿಮಿಷ ಬಿಟ್ಟಿದ್ನಿ. ಈಗ ಇಷ್ಟ ಸಾಕಂತ ಅನಿಸ್ತೈತಿ. ಅದು ರೆಡಿ ಆದಿಂದ ತೋರಿಸ್ತೇನೆ ಹೆಂಗಾಗ್ಯದ ಅಂತೇಳಿ. ಏಯ್, ನಾ ವಿಡಿಯೋ ಮಾಡಕತ್ತೇನಿ, ನೀ ಏನದಿ? ನೋಡಿದಿರಲ್ಲ ನಾನು ಪಲಾವ್ ಹೆಂಗೆ ಮಾಡ್ತೇನೆ ಅಂತೇಳಿ. ಪಲಾವ್ ಆದರೂ ಅನ್ನಿ, ಗರಂ ಮಸಾಲ ಹಾಕಿದ್ರೆ ಮಸಾಲೆ ರೈಸ್. ನಾನು ಬೇಕಿದ್ರೆ ಖಾರದ ಪೌಡರ್ ಹಾಕ್ಕೋಬೋದು, ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ ಹಾಕೋಬೋದು. ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಯಾಕೆದ ಅಂತ ಹೇಳ್ತಾರೆ ಹಸಿ ಮೆಣಸಿನ್ಕಾಯಿ ಖಾರ ತಿನ್ನೋದ್ರಿಂದಾಗೆ. ಅದು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ಈಗ ಒಂದು ಕುದಿಲದ ಕುದ್ದು ರೆಡಿ ಆದಿಂದ ನಾನು ತಿನ್ನೋ ಮುಂದೆ ತೋರಿಸ್ತೇನೆ ಹೆಂಗಾಗೈತೆ ಅಂತೇಳಿ. ನಮ್ಮ ಮನೆಯವ್ರು ಏನು ಮಾಡಾಕ್ತಾರೆ ಹೋಗಿ ಬರ್ರಿ. ಕರೆಂಟ್ ಒಂದು 9 ಗಂಟೆಗೆ ಬರ್ತಾವೆ, ನೀರು ತುಂಬಿಟ್ಟು ಡ್ಯೂಟಿ ಅಂತ ನಮ್ಮ ಮನೆಯವ್ರದ. ಮುಂಜಿನ ಡ್ಯೂಟಿ ನಂದು.
ಅವ್ನು ರಾತ್ರಿ ಟೈಮ್ ಪಾಸ್ ಆಗಲ್ಲ.
ಇದು ರೆಡಿ ಆದಿಂದ ತಗೊಂಡು ಹೋಗು ಪಪ್ಪ, ಹೋಗ್ಬಾ. ನಿನ್ನ ಚಟ ತಿರ್ಲಿ, ಆದ್ರೇನು ನೀರು ಹಿಡಿದು ಹೋಗ್ಬೇಕು. ಕಂಡೀಷನ್ ಮೈ ಕಂಡೀಷನ್.
ಅವ್ರು ಊಟ ಮಾಡಿದಿಂದ ಹೋಗ್ಲಿ.
ಟೈಮೇ 9 ಆಗಿಲ್ಲ ಇನ್ನೂ. ಮತ್ತೆ ಎಷ್ಟೊತ್ತಿಗೆ ಊಟ ಮಾಡ್ತಾರ ಅವ್ರು?
ಈ ಬಾಂಜಿ ಸರ್ಕದಾರಂತ ಬಾ ಬಾ ಅನ್ನಾಕತ್ತಾರ ನಮ್ಮ ಅಜ್ಜ.
ಅದ ಈಗ ಪಲಾವ್ ಆತ, ಡಬ್ಬಿಗೆ ಹಾಕ್.
ನೀರ.
ನೀರು ಬಂದಿಡಿ.
ಬಂದ್ ಹಿಡಿ.
ಮತ್ತು ನನಗೆ ಆಗೋದಿಲ್ಲಪ್ಪ, ರಾತ್ರಿ ಏನಿದ್ರು ನಿನ್ನ ಡ್ಯೂಟಿ. ಬಂದಿಡಿ, ನಾವು ವಿಡಿಯೋ ಎಡಿಟಿಂಗ್ ಗತಿ ಮಾಡ್ಕೋಬೇಕು ಅದಕ್ಕೆ. ಬರೋಲ್ಲ ನೋಡುವ ಕರೆಂಟ್ ಇನ್ನೂ 5 ನಿಮಿಷ.
ಮಂದಿ ಊಟಕ್ಕೆ ಹಾಕ್ತೀನಿ ಅಡ್ಗೆ.
ಅಯ್ಯ, ನಮಗೆ ನಾವು ಮಾಡ್ಕೊಂಡು ತಿನ್ನೋದು ಬೇಡ ಕಮ್ಮಗಾಟ. ಸ್ಪೆಷಲ್ ಡೇ, ಸ್ಪೆಷಲ್ ಊಟ. ನಾನೀಗ ಇಲ್ಲಿ ಪಲಾವ್ ಮಾಡಕ್ಕೆ ಇಟ್ಟಿನಿಲ್ಲ, ನಮ್ಮ ಮನೆಯವ್ರ ಫೋನ್ ಬಂತ ಅವ್ರಿಗೆ ಊಟಕ್ಕೆ ಬರ್ರಿ ಅಂತ ಹೇಳಿ. ಹಾಗಾಗಿ ಊಟಕ್ಕೆ ಹೋಗ್ತೇನಂತೆ. ಈಗ ನೀರು ಹಿಡಿಬೇಕಿಲ್ಲಿ, ನಾನಾರ ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು. ಅದನ್ನ ಹೇಳಿ ಇವತ್ತ ನಾಳೆಗೆ ಹೋಗಂಗಿಲ್ಲ ಅಂತ ಹೇಳಿ. ಏನು ಮಾಡ್ತಾರಂತ ಗೊತ್ತಿಲ್ಲ. ನೋಡಿ ನನ್ನ ಡ್ರೆಸ್ ನೋಡಿ ಇಲ್ಲೆಲ್ಲ ಹೆಂಗೆ.
ಅವ್ರದ ಮತ್ತ ಅವ್ರು ಬಾ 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 ಫೋನ್ ಹಚ್ತಾರ ಪಾಪ. ಹಂಗ ಹಚ್ತಾರ.
ನಮ್ಮ ಮನೆಯವ್ರು ಎಲ್ಲಿ ಊಟಕ್ಕೆ ಹೋಗ್ತಾರಂತ ಗೆಸ್ ಮಾಡ್ರಿ. ಅವ್ರಿಗೆ ಇನ್ನೊಬ್ಳು ಹೆಂಡತಿ ಅದಾಳ, ಇನ್ನೊಬ್ಬಳ ಹೆಂಡತಿ ಮನೆಗೆ ಹೊಕ್ಕಾರ. ಹೌದಿಲ್ಲ? ಅದಕ್ಕೆ ಎಷ್ಟು ಒಂದು ತಿಂಗಳು ಆತ್ನ ಬರೋಬ್ಬರಿ, ಒಂದು ತಿಂಗಳು ಆತು ನೋಡ್ರಿ. ನಮ್ಮ ಮನೆಯವ್ರು ರಾತ್ರಿ ಹೊತ್ತು ನನ್ನ ಕೂಡ ಊಟ ಮಾಡಾಕತ್ತಿಲ್ಲ. ಹೋಗೋದನ್ನ ಮಾಡಿರೋ ಅಡ್ಗೆ ತಗೊಂಡು ಹೋಗೋದನ್ನ ಬುತ್ತಿ ಕಟ್ಕೊಂಡು.
ಏನು ಮಾಡೋಕ್ಕಾಗಿಲ್ಲ ರೀ. ಹಣೆ ನಮ್ಮದಾದರೂ ಹಣೆ ಬರ ಬರೆದವರು ನಮ್ಮವರಲ್ಲವೇ? ಹಣೆ ಬರ ಬರೆದವ್ರ ಬ್ರಹ್ಮ ಬರೆದ ಹಣೆ ಬರ, ನಾ ಬರದೇ ಪ್ರೀತಿ ಬರ. ನಮ್ಮ ಕೈಯಾಗ ಸಿಕ್ಕಿ ಏನೇನು ಆಗ್ಬಿಡ್ತಾವು. ವಾವ್, ಮ್ಯಾಗ ನಿಮ್ಗೆ ತುಪ್ಪ ಇಷ್ಟ ಅದ, ನಾ ತುಪ್ಪ ಹಾಕಿಲ್ಲ, ಹಾಕ್ಬೇಕಿತ್ತು ಮರತ್ ನಾನು. ತುಪ್ಪ ಇಷ್ಟ ಇದ್ರೆ ತುಪ್ಪ ಹಾಕೋರಿ. ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡ್ರಿ. ಅಗಳಿಗೆ ಅಗಳು ಹತ್ತಂಗಿಲ್ಲ. ಆಹಾ, ನೋಡಿದ್ರೆ ನಮ್ಮ ಬಾಯಾಗ ನೀರು. ವೆಂಕಟೇಶ ಹಾಕ್ಲಿ
ನೀರು ತುಂಬ ಊಟ ಮಾಡ್ತಾನೆ.
ನಿನ್ನ ಮನಸ್ಸು. ನಮ್ಮ ಮನೆಯವ್ರಿಗೆ ಈಗ ಹಾಕಿಡ್ಬೇಕಂತ ಅವ್ರಿಗೆ ಕಟ್ ತಿಂತಾರೆ. ಯಾಕಂದ್ರೆ ಅವಾಗ ಗೊತ್ತಲ್ರಿ, ಅವ್ರಿಗಾರ ಬಿಸಿದು ಇಷ್ಟ ಆಗಂಗಿಲ್ಲ, ನನಗಾರ ಆರಿದ್ದು ಇಷ್ಟ ಆಗಂಗಿಲ್ಲ. ಹೆಂಗೆ ಮಾಡೋದ್ರಿ ಬಾಳೆ ಹಿಂಗಾದ್ರೆ? ನೀವಾರ ಒಂದು ಸ್ವಲ್ಪ ಐಡ್ಯಾ ಕೊಡ್ರಲ್ಲ. ಹೆಂಡತಿ ಅದವಳ ಎಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು ಹೇಳ್ರಿ. ನೀ ಅನ್ನ ಹಾಕಂದು ಅನ್ನ ಹಾಕಿ ನಾನು ರೊಟ್ಟಿ ತಿಂತಿದ್ದೆ, ಏನು ಮಾಡ್ತಿದ್ದೆ ಯಾರಿಗೆ ಗೊತ್ತು. ನಾವು ಹಸಿ ಮೆಣಸಿನ್ಕಾಯಿ ಹಾಕ್ಲಾರ್ದ ಇನ್ನೂ ಕೆಂಪು ಖಾರ ಹಾಕಿದೆ, ಇನ್ನೂ ಮಸ್ತ್ ಕಲರ್ ಬರ್ತಿತ್ತು ಇದು. ನಂಗೆ ಬಡ್ಡ್ಯಾಗ ಹೊತ್ಸೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಹೊತ್ತಿದ್ದು ತಿನ್ನಕ್ಕಂದ್ರೆ, ಬಟ್ ಹೊತ್ತಿಸ್ಲಿಲ್ಲ ನಾನು. ಬೀಟ್ರೂಟ್ ಹಾಕ್ಯಾವಲ್ಲ, ಅದಕ್ಕೆ ಕಲರ್ ಹಿಂಗೆ ಬಂದತ್ತಿದೆ. ಹಾಂ ಹಾ. Today special rice recipe. ನಾನೊಂದು ಎರಡು ತುತ್ತು ತಿಂದು ನೋಡೀನಿ, ಏನು ರುಚಿ ಅಂತೀರಿ ಗೊತ್ತೇನ್ರಿ. ತುಪ್ಪ ಏನು ಹಾಕೊಂಡಿಲ್ಲ ನಾನು. ಖಾರ ಉಪ್ಪು ಎಲ್ಲನೂ ಹದವಾಗಿ ಬಂದೈತಿ. ನೀವೇನಾರು ಈ ಥರ ರೈಸ್ ಮಾಡ್ಕೊಂಡ್ರಂದ್ರೆ ಒಂದು ಗಂಗಾಳ ತಿನ್ನೋರ ಮೂರು ಗಂಗಾಳ ಆರಾಮ್ಸೆ ತಿಂತೀರಿ ನೋಡ್ರಿ, ಅಷ್ಟು ರುಚಿ ಆಗೈತಿ. ನಾನು ಸುಳ್ಳು ಹೇಳಾಕತ್ತಿಲ್ಲ, ನಾನು ಮಾಡೇನಂತೇಳಿ. ಎಲ್ಲ ಥರನೂ ಹಾಕಿ ಮಾಡಿದ್ರೂ ಮಸ್ತ್ ನೋಡ್ರಿ ಅದ. ಅಬ್ಬಾ, ಸಿಕ್ಕಾಪಟ್ಟೆ ರುಚಿ ಆಗೈತಿ.
ನಾನು ಇವತ್ತ ರೇಷನ್ ಅಕ್ಕಿ ಬಳಸಿಲ್ಲ, ಜೀರಾ ರೈಸ್ ತೊಗೊಂಡು ಮಾಡೀನಿ. ಖರೇನ ಮಸ್ತಾಗೈತಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ. ಜೀರಾ ರೈಸನ್ನ ಬಳಸ್ರಿ, ಇಲ್ಲ ಬಾಸ್ಮತಿನ ಬಳಸ್ಬೋದ. ರೇಷನ್ ಅಕ್ಕಿಗಿಂತ ಇದು ಭಾಳ ರುಚಿ ಆಕೈತಿ. ಬೆಕ್ ಸಿಕ್ತ ಡಿಕ್ಕ್ಯಾಗ ಹಾಕೇವಿ. ಅದು ಹಿಡ್ಕೋಬೇಕಾದ್ರೆ 3 ದಿನ ಆಗಿತ್ತು. ದೊಡ್ಡ ಸರ್ಕಸ್ ಮಾಡಾಕತ್ತಿದ್ವಿ. ಹಂಗಾಗಿ ನಮ್ಮ ಮನೆಯವ್ರು ಒಬ್ರು ಹೊಂಟೇನಂತಂದ್ರೆ ಮಳೆ ಒಂದು ಬರಾಕತ್ತೈತಿ. ಟೈಮ್ ಈಗ 6:45 ಗಂಟೆ ಆಗೈತಿ. ಯಾಕಂದ್ರೆ ನಂಗೆ ಅವ್ರನ್ನೊಬ್ಬರನ್ನ ಕಳಿಸ್ಬೇಕಂತ ಅನ್ಸಾಕತ್ತಿಲ್ಲ. ಅದ್ರ ಸಲುವಾಗಿ ನಾನು ಹೋಗ್ತೇನೆ, ಹೋಗಿ ಬರ್ತೇವೆ, ಹೋಗಿ ಬಿಟ್ಟು ಬರ್ತೇವೆ. ಅದನ್ನು ಸುಮ್ಮನೆ ಬಡದು ಕೊಲ್ಲೋದ್ರೊಳಗೆ ಏನೂ ಅರ್ಥ ಇಲ್ಲ. ಎಲ್ಲಾರ ಯಾಕೆ ಏನಾರ ಯಾಕೆ ತಿನ್ಕೊಂತಿರೋ ಅಂತ. ನಂದರ ಮನ್ಯಾಗ ಸಿಕ್ಕಾಪಟ್ಟಿ ತಗದಿತ್ತು, ಬಟ್ ಏನು ಮಾಡೋಕೆ ಆಗಂಗಿಲ್ಲ. ಹೋಗಿ ಬರ್ತೇವೆ, ಬಿಟ್ಟು ಬರ್ತೇವೆ. ಅದಕ್ಕೆ ಹಾಲು ಹಾಕ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಹಾಲು ಮೊಸರು ಮಜ್ಜಿಗೆ ತಿನ್ಕೊಂತ ಕಮ್ಮಗ ಇದ್ದಿತ್ತು ಅಂದು ಹಂಗೆ. ಅದು ಈಗ ಒಂದು ಸಣ್ಣ ಮತ್ತು ಇಷ್ಟು ದೊಡ್ಡ ಹಿಡಿಯಾಕತೈತಿ. ಮುಂದೆ ದೊಡ್ಡ ಆದರೂ ಹಿಡಿದು ಯಾವ ನಮೂನೆ ಐತೆ. 5 ಕೆಜಿ ಐತೆ ವೆಂಕಟೇಶ್ ಅದ, 5 ಕೆಜಿ.
ಅದನ್ನ ಒಬ್ಬಗ ಬಿಟ್ಟಿನಿ, ಹಂಗ ಇಡ್ಲಿಲ್ಲ ಹಿಂಗ ಇಡ್ಲಿಲ್ಲ ಅಂತ ಏನ್ ನೋಡಿದೇನೆ ಹಂಗ ಮಾಡ್ತದ.
ಅದು ಏನು ಮಾಡಿದ್ವಿ ಅಂತಂದ್ರೆ ಹಾಲು ತೋರಿಸಿದ್ವಿ, ಹಾಲು ಕುಡಿಸಿ ಬಲಿ ಐತಿ ಒಂದು ಬಲಿ ಮ್ಯಾಗ ಹೋಗುದ್ ನಮ್ಮ ಮನೆಯವ್ರು ಅದ್ರ ಮ್ಯಾಗ ಕುಂತಾರ. ಆದ್ರೂ ಹಾಸ್ಕೊಂಡ ಹೊಲ್ತ ಮತ್ತೆ ನಾನು ಹತ್ತಿ ಕಿಡ್ಕೊಂಡು ಎರಡು ಕೈಲೆ. ಆ ನಮ್ಮನೆ ಮನ್ಗೊಂಡ ಬೌಕ್ ಬೇಕು ಹಂಗ ಐತಿ, ಕಣ್ಣಾಗ ಅನ್ಸಂಗಿಲ್ಲ. ಆ ನಮ್ಮನೆ ಹಂಗೈತಿ ಅದು.
ಅದನ್ನ ನೋಡ್ರಿ ಅಂಜಿಕ್ ಬರತ್ತ ಹಂಗೈತದ.
ಎದ್ರಕ್ ಬರ್ತೈತಿ. ಮೊನ್ನೆ ಜಗಳ ಮಾಡಾಕತ್ತಿದ್ವಲ್ಲ, ನೀವು ಹೇಳಿದ್ರಲ್ಲ ಜಗಳ ಮಾಡಬಾರ್ದು, ಮಾಡಿದ್ರ ಅಪಶಕುನ ಆಕೈತಿ ಅಂತೇಳಿ. ಅದಕ್ಕೆ ಅಪಶಕುನಾರ ಆಗಲಿ ಯಾರ ಆಗಲಿ ಅಂತ ಯಾರಾಗಲಿ ಬಿಟ್ಟು ಬಂದ್ಬಿಡ್ತೆ. ಇವು ಬಡಿಸ್ಕೋತ ನೋಡ ಹುಡುಗರು.
ಯಾರು?
ಇವರು ನಮ್ಮಾರ ಬರ್ಬೇಕಿಲ್ಲ.
ಎಲ್ಲಿ?
ನಾವೀಗ ಬೆಕ್ಕನ್ ಬಿಟ್ಟ ಇಲ್ಲಿ ಪಾನಿಪುರಿ ತಿಂದ ಊರಿಗೆ ಹೊಂಟಿವಿ ನೋಡ್ರಿ. ಎಷ್ಟು 30 ಕಿಲೋಮೀಟರ್ ದಾಟಿ ಬಿಟ್ಟು ಬಂದೇವಿ. ಹೊಳಿ ದಾಟಿಸಿ ಬಿಟ್ಟು ಬಂದ್ರೆ ಹೊಳಿ ಬರಂಗಿಲ್ಲ ಅಂತ. ಈಗ ಒಮ್ಮೆ ಬಿಟ್ಟು ಬಂದಿದ್ರ ಅದನ್ನ ರಾಮದುರ್ಗ ಅಂತಲ್ಲೇ ಮತ್ತೆ ಬಂದಿತ್ತದ. ಬರಾನಂತ್ಲೇನ ನಾವೀಗ ಏನ್ ಮಾಡಿದ್ವಿ ಅಂದ್ರೆ ಮತ್ತೆ ಬಿಟ್ಟು ಬಂದೇವಿ. 15 ದಿನದ ನಂತರ ಏನೋ ಬಿಟ್ಟು ಬಂದಿತ್ತಂತದ. ಇನ್ನ ಬರಬಾರ್ದಪ್ಪ, ಏನ್ ಮಾಡ್ತೈತೆ ಗೊತ್ತಿಲ್ಲ, ಬರ್ತೈತೇನ ಏನ್ ಮಾಡ್ತೈತೆ. ಅದು ಬಲಿ ಹಾಕಿ ಹಿಡ್ದೇನು ನಾವ್ ಅದನ್ನ ಬಿಷ್ಟು ಕಡದ್ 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 ಕಡ್ಯಾಕ ಆಗೈತಿ. ಚೀಲ ಹಾಕೊಂಡ್ ಬಂದಿದ್ದೆಲ್ಲ ಅದನ್ನ ಅಲ್ಲಿ ಕೆಳಗೆ ಇಳದ ಹಿಂಗ್ ಚೀಲ ತೆಗ್ಯಾನಂತ್ಲೇನ ರೈಟ್.
ಬರ್ತೈತೆ ಏನು ಮಾಡ್ತೈತೆ ಗೊತ್ತಿಲ್ಲ. ಒಟ್ನಲ್ಲಿ ಬರಬಾರ್ದಂತ ನಾವು ಅನ್ಕೊಳಕತ್ತೀವಿ. ನೋಡೋಣಂತ ಏನಕ್ಕೈತೆ. ಬಂದದ್ದು ಬಿಟ್ಟದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ನಾವಲ್ಲಿ ಬರಾಕತ್ತಿದ್ವಿಲ್ಲ, ಅಲ್ಲಿ ಹಿಂಗೆ ಪಕ್ಕದಲ್ದಾರ, ಅಯ್ಯೋ ಪಾಪ ಕರ್ಮ ಅಂತ ಯಾಕೆ ನೋಡ್ತೀರಿ, ಈಗ ಅದು ಇನ್ನೊಂದನ್ನ ತಿಂತೈತಂತಂದ್ರೆ ಅದನ್ನ ಸಾಯಿಸೋದ್ರಾಗ ಏನು ಇದಿಲ್ಲ ಅಂತಂದ್ರೆ ಪಾಪ ಅಲ್ಲ. ಎಲ್ಲ ಒಂದ್ ಕಡೆ ಅದು ಎಲ್ಲಿ ಅಂತಂದ್ರೆ ದಾಬಾ ಇದ್ದಲ್ಲಿ ಬಿಟ್ಟೇವಿ ನಾವು.
ಸಂಜೆ ಮುಂದೆ ಅದನ್ನ ಹಿಡ್ಕೊಂಡು ನಾವು ಬಿಟ್ಟು ಬರ್ಬೇಕಾದ್ರೆ ಎಷ್ಟು 10 ಗಂಟೆ ಐತಿ ಆತು. ಕೆಲವ್ರಿಗೆ ತಪ್ಪಂತ ಅನಿಸ್ಬೋದು, ಯಾಕಂದ್ರೆ ಕೋಳಿ ಉಳಿಬೇಕಂತಂದ್ರೆ ನಾವು ಅದನ್ನು ಬಿಟ್ಟು ಬರೋದು ಅನಿವಾರ್ಯ ಇತ್ತು, ಹಾಗಾಗಿ ಬಿಟ್ಟು ಬಂದೀವಿ.